ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವಂತಹ ನೆಟ್ ಪರೀಕ್ಷೆಗೆ ಪೂರಕವಾಗಿ ಇತ್ತೀಚೆಗೆ ನಡೆದಂತಹ ಒಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ PhD ಪ್ರಶ್ನೆ ಪತ್ರಿಕೆಯನ್ನು ನಾನು ಈ ತರಗತಿಯಲ್ಲಿ ಬಿಡಿಸುವಂಥ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಸರಿಯಾದಂತಹ ಉತ್ತರಗಳನ್ನು ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಸಂಶೋಧನೆಗೆ ಒಂದು ಸಂವಾದಿಯಾದ ಕನ್ನಡದ ಪದ ಅಂತ ಕೇಳಿದ್ದಾರೆ. ಸಂಶೋಧನೆಗೆ ಸಂವಾದಿಯಾದ ಕನ್ನಡದ ಪದ ಅಂಥೇಳಿ RI ಅಂತಕ್ಕಂಥದ್ದು ಇಲ್ಲಿ ಸಂವಾದಿಯಾದಂತಹ ಪದವಾಗ್ತದೆ. ಸಂಶೋಧನಾ ಆಕಾರಗಳನ್ನು ವಸ್ತು ಸಾಮಗ್ರಿ, ಭಾಷಾ ಸಾಮಗ್ರಿ, ಕ್ರಿಯಾ ಸಾಮಗ್ರಿ ಮತ್ತು ಜ್ಞಾನ ಸಾಮಗ್ರಿ ಎಂದು ವಿಭಾಗಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಎಂ ಕಲಬುರ್ಗಿಯವರು. ವಸ್ತು ಸಾಮಗ್ರಿ, ಅದೇ ರೀತಿ ಭಾಷಾ ಸಾಮಗ್ರಿ, ಕ್ರಿಯಾ ಸಾಮಗ್ರಿ, ಅದೇ ರೀತಿ ಜ್ಞಾನ ಸಾಮಗ್ರಿ ಅಂತೇಳಿ ಎಂ ಕಲಬುರ್ಗಿಯವರು ವಿಭಾಗ ಮಾಡ್ತಾರೆ. ಧಾರವಾಡದ ಕನ್ನಡ ಸಂಶೋಧನಾ ಸಂಸ್ಥೆ ಸ್ಥಾಪನೆಯಾದ ವರ್ಷ ಅಂತ ಕೇಳಿದರೆ, 1939ರಲ್ಲಿ ಧಾರವಾಡದ ಕನ್ನಡ ಸಂಶೋಧನಾ ಸಂಸ್ಥೆ ಅಂತಕ್ಕಂಥದ್ದು ಆರಂಭವಾಗ್ತದೆ. ಅದೇ ರೀತಿಯಾಗಿ ಎಫ್ ಕಿಟೆಲ್ರ ಕನ್ನಡ ಕನ್ನಡ ಡಿಕ್ಷನರಿ ಪ್ರಕಟಗೊಂಡ ವರ್ಷ ಅಂತ ಕೇಳಿದರೆ 1894ರಲ್ಲಿ ಕಿಟೆಲರ ಕನ್ನಡ ಕನ್ನಡ ಡಿಕ್ಷನರಿಯನ್ನು ನಾವಿಲ್ಲಿ ಕಾಣ್ಬೋದು. ನಲ್ ಹೈಪೋಥಿಸಿಸ್ ಎಂದರೆ ಅಂತ ಕೇಳಿದರೆ, ನಿರುಪಯುಕ್ತ ಊಹನಾ ಸಿದ್ಧಾಂತವನ್ನು, ನಾವು ನಿರುಪಯುಕ್ತ ಊಹನಾ ಸಿದ್ಧಾಂತವನ್ನು ನಲ್ ಹೈಪೋಥಿಸಿಸ್ ಅಂಥೇಳಿ ಕರಿತೀವಿ. ಅದೇ ರೀತಿ ಇದನ್ನು ಸಹಭಾಗಿತ್ವ ಸಂಶೋಧನೆ ಎಂತಲೂ ಕರೆಯುತ್ತಾರೆ ಅಂತೇಳಿ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಕ್ರಿಯಾ ಸಂಶೋಧನೆಯನ್ನು ಸಹಭಾಗಿತ್ವ ಸಂಶೋಧನೆ ಅಂತ ಕೂಡ ಕರೆಯೋದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟು, ಸಾಹಿತ್ಯ ಸಂಶೋಧನೆಯಲ್ಲಿ ಪ್ರಾಥಮಿಕ ಹಂತ ಯಾವುದು ಅಂತ ಕೇಳಿದರೆ, ಸಂಶೋಧನಾ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಸಂಶೋಧನಾ ಸಮಸ್ಯೆಯನ್ನು ಸೂತ್ರೀಕರಣ ಮಾಡ್ತಕ್ಕಂಥದ್ದು ಸಾಹಿತ್ಯ ಸಂಶೋಧನೆಯಲ್ಲಿಯ ಪ್ರಾಥಮಿಕ ಹಂತ. ಯಾವುದಂತಂದರೆ ಸಂಶೋಧನಾ ಸಮಸ್ಯೆಯನ್ನು ಸೂತ್ರೀಕರಣ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಯಾವುದನ್ನು ಸಂಶೋಧನೆಯ ನೀಲನಕ್ಷೆ ಅಂಥೇಳಿ ಕರೀತಾರೆ ಅಂತ ಕೊಟ್ಟಿದ್ದಾರೆ. ಸಂಶೋಧನಾ ವಿನ್ಯಾಸವನ್ನು ಸಂಶೋಧನೆಯ ನೀಲನಕ್ಷೆ ಅಂತ ಕೂಡ ಕರೀತಾರೆ. ಕರ್ನಾಟಕ ಕವಿಚರಿತ್ರೆಯ ಮೊದಲ ಸಂಪುಟ ಪ್ರಕಟಗೊಂಡದ್ದು. ಕರ್ನಾಟಕ ಕವಿಚರಿತ್ರೆಯ ಮೊದಲ ಸಂಪುಟ ಅಂತಕ್ಕಂಥದ್ದು ಯಾವಾಗ ಪ್ರಕಟವಾಯಿತು ಅಂತ ಕೇಳಿದರೆ 1907ರಲ್ಲಿ ಮೊದಲ ಸಂಪುಟ ಪ್ರಕಟವಾಗ್ತದೆ. ನೆಕ್ಸ್ಟು, ತರೀಕೆರೆಯ ಶಾಸನವನ್ನು ಬರೆದವರು ಯಾರಂತ ಕೇಳಿದರೆ ಜನ್ನ. ಜನ್ನ ಕವಿ ತರೀಕೆರೆಯ ಶಾಸನವನ್ನು ಬರೀತಾನೆ. ಹಲ್ಮಿಡಿ ಶಾಸನದಲ್ಲಿ ಭಟ್ಟಾರ್ ಪದವು ಅಪಲಿಖಿತಗೊಂಡದ್ದು ಹೇಗೆ ಅಂತೇಳಿ. ಹಲ್ಮಿಡಿ ಶಾಸನದಲ್ಲಿ ಭಟ್ಟಾರ್ ಪದವು ಅಪಲಿಖಿತಗೊಂಡದ್ದು ಹೇಗೆ ಅಂತ ಕೇಳಿದರೆ, ಸೊ ಬಟ್ಟೋರ್ ಅಂತೇಳಿ ಇಲ್ಲಿ ಬಟ್ಟೋರ್ ಅಂತಕ್ಕಂತಹ ಪದ ಏನು ಕೊಟ್ಟಿದಾರಲ್ಲ, ಇದು ಅಪಲಿಖಿತವಾದಂತಹ ಪದವಾಗ್ತದೆ. ಕುರ್ಕ್ಯಾಲ ಶಾಸನದಲ್ಲಿ ಕೆತ್ತಲಾಗಿರುವ ಪಕ್ಷಿ ಯಾವುದು ಅಂತ ಕೇಳಿದರೆ, ಸೊ ಗರುಡ ಪಕ್ಷಿಯನ್ನು ಕುರ್ಕ್ಯಾಲ ಶಾಸನದಲ್ಲಿ ಕೆತ್ತಲಾಗಿದೆ. ನೆಕ್ಸ್ಟ್ ಅದೇ ರೀತಿ ಲಕ್ಕುಂಡಿ ಶಾಸನ ರಚನೆಗೊಂಡದ್ದು ಇವರ ಕಾಲದಲ್ಲಿ ಅಂತ ಕೇಳಿದರೆ, ಸೊ ಲಕ್ಕುಂಡಿ ಶಾಸನ ಬಂದ್ಬಿಟ್ಟು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ರಚನೆಗೊಳ್ತದೆ. ದೇಕಬ್ಬೆಯ ಬೆಳ್ತೂರು ಶಾಸನವನ್ನು ರಚಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಮಲ್ಲ ಅಂತಕ್ಕಂತಹ ವ್ಯಕ್ತಿ ದೇಕಬ್ಬೆಯ ಬೆಳ್ತೂರು ಶಾಸನವನ್ನು ರಚಿಸ್ತಾರೆ. ಇದು ಲೆಂಕವಾಳಿ ಶಾಸನ. ಸೊ ಇದೊಂದು ಲೆಂಕವಾಳಿ ಶಾಸನ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಕುವರ ಲಕ್ಷ್ಮಣನ ಶಾಸನ ಅಂತಕ್ಕಂಥದ್ದು ಲೆಂಕವಾಳಿ. ಸೊ ಲೆಂಕವಾಳಿ ಶಾಸನವಾಗ್ತದೆ. ಸೊ ನೆಕ್ಸ್ಟ್ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ, ಸೊ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 16, ಜೈನ ದತ್ತಿಯ ಮೇರೆಯ ಕಲ್ಲುಗಳನ್ನು ಹೀಗೆನ್ನುತ್ತಾರೆ. ಜೈನ ದತ್ತಿಯ ಮೇರೆಯ ಕಲ್ಲುಗಳನ್ನು ಹೀಗೆನ್ನುತ್ತಾರೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ನೋಡ್ಬೋದು ಮುಕ್ಕೊಡೆಯ ಕಲ್ಲು ಅಂತಕ್ಕಂಥದ್ದು, ಮುಕ್ಕೊಡೆಯ ಕಲ್ಲು ಅಂತೇಳಿ ಜೈನ ದತ್ತಿಯ ಕಲ್ಲುಗಳನ್ನು ಕರೀತಾರೆ. ಕಾಲಂ ಖರ್ಚಿ ಎಂದರೆ ಅಂತ ಕೇಳಿದ್ದಾರೆ. ಸೊ ಕಾಲಂ ಖರ್ಚಿ ಅಂತಂದರೆ ಪಾದಕ್ಕೆ ವಂದಿಸು. ಸೊ ಪಾದಕ್ಕೆ ವಂದಿಸು ಅಂತಕ್ಕಂಥದ್ದು ಕಾಲಂ ಖರ್ಚಿ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಕ್ಷಾತ್ರಯುಗ, ಮತಪ್ರಚಾರಕ ಯುಗ, ಸಾರ್ವಜನಿಕ ಯುಗ ಮತ್ತು ಆಧುನಿಕ ಯುಗ ಎಂದು ವಿಭಾಗಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಕನ್ನಡ ವಕ್ಕಿ ಅಂತಕ್ಕಂಥವ್ರು ಕ್ಷಾತ್ರಯುಗ, ಮತ ಪ್ರಚಾರಕ ಯುಗ, ಸಾರ್ವಜನಿಕ ಯುಗ, ಅದೇ ರೀತಿ ಆಧುನಿಕ ಯುಗ ಅಂತೇಳಿ ವರ್ಗೀಕರಣ ಮಾಡ್ತಾರೆ. ವಡ್ಡಾರಾಧನೆಯ ಈ ಕಥೆಯಲ್ಲಿ ಶ್ರವಣ ಬೆಳಗೊಳವನ್ನು ಕಳ್ಗೊಪ್ಪು ಎಂದು ಕರೆಯಲಾಗಿದೆ. ಸೊ ಯಾವ ಒಂದು ಕಥೆಯಲ್ಲಿ ಈ ಒಂದು ಶ್ರವಣ ಬೆಳಗೊಳವನ್ನು ಕಳ್ವಪ್ಪು ಅಂತೇಳಿ ಕರೀತಾ ಹೋಗ್ತಾರೆ ಅಂತಂದರೆ, ನಾವಿಲ್ಲಿ ನೋಡ್ಬೋದು ಭದ್ರಬಾಹು ಭಟ್ಟಾರಕರ ಕಥೆಯಲ್ಲಿ ಸೊ ಈ ಹೆಸರಿನಿಂದ ಶ್ರವಣ ಬೆಳಗೊಳವನ್ನು ಕರೀತಾರೆ. ಸೊ ಆಲ್ರೆಡಿ ವಡ್ಡಾರಾಧನೆಯ ಕಥೆಗಳ ಕುರಿತು ಈಗ ಮೊನ್ನೆ ನಡೆದಂತಹ ನೆಟ್ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಕೂಡ ಆಗಿತ್ತು, ಕಥೆಗಳನ್ನು ಅನುಕ್ರಮಣಿಕೆಯಲ್ಲಿ ಬರೆಯಿರಿ ಅಂಥೇಳಿ. ಸೊ ಅದಕ್ಕಾಗಿ ವಡ್ಡಾರಾಧನೆಯ ಕಥೆಗಳನ್ನು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಆದಿಪುರಾಣದಲ್ಲಿ ಬರುವ ಋಷಭ ದೇವನ ಭವಾವಳಿಗಳು ಅಂತ ಕೇಳಿದರೆ, ಸೊ ಆದಿಪುರಾಣದಲ್ಲಿ ಬರ್ತಕ್ಕಂತಹ ಋಷಭ ದೇವನ ಭವಾವಳಿಗಳು ಒಟ್ಟಾರೆ 10 ಭವಾವಳಿಗಳನ್ನು ನಾವಲ್ಲಿ ಕಾಣ್ಬೋದು. ಸೊ ನೆಕ್ಸ್ಟ್ ಮುಂದುವರೆದಂತೆ 14 ಭುವನಂಗಳ್, 14 ಆಶ್ವಾಸ, ರಚನೆಗಂ ಬೆಲೆಯಕ್ಕುಂ ಅಂತ ಎಂದಿರುವ ಕೃತಿ ಯಾವುದು ಅಂತ ಕೇಳಿದ್ದಾರೆ. 14 ಭುವನಂಗಳ್, 14 ಆಶ್ವಾಸ, ರಚನೆಗಂ ಬೆಲೆಯಕ್ಕುಂ ಅಂತಕ್ಕಂತಹ ಒಂದು ಮಾತು ಸೊ ಭುವನೈಕ್ಯ ರಾಮಾಭ್ಯುದಯಕ್ಕೆ ಇರ್ತದೆ. ಸೊ ಭುವನೈಕ್ಯ ರಾಮಾಭ್ಯುದಯವನ್ನು ಕರೀತಾರೆ. ಸೊ ಜೈನ ಧರ್ಮದಲ್ಲಿ ಕಲ್ಪ ಎಂದರೆ, ಸೊ ಕಲ್ಪ ಎಂದರೆ ಜೈನ ಧರ್ಮದಲ್ಲಿ ಏನು ಅಂತ ಕೇಳಿದರೆ ಸ್ವರ್ಗ ಎಂಬ ಅರ್ಥವನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ನೆಕ್ಸ್ಟು ವಿಸ್ಮಯಮೇ ತನಗೆ ವೈರಾಗ್ಯ ರಸಕ್ಕೆ ಸೇತುವಾಗೆ ಸಾಲುಗಳಿರುವ ಕೃತಿ. ವಿಸ್ಮಯಮೇ ತನಗೆ ವೈರಾಗ್ಯ ರಸಕ್ಕೆ ಸೇತುವಾಗೆ ಸಾಲುಗಳಿರ್ತಕ್ಕಂತಹ ಕೃತಿ ಯಾವುದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಮಲ್ಲಿನಾಥ ಪುರಾಣದಲ್ಲಿ ವಿಸ್ಮಯಮೇ ತನಗೆ ವೈರಾಗ್ಯ ರಸಕ್ಕೆ ಸೇತುವಾಗಿ ಎಂಬ ಸಾಲುಗಳು ಬರ್ತದೆ. ಸೊ ಪ್ರಶ್ನೆ ಸಂಖ್ಯೆ 24, ಸಮಯ ಪರೀಕ್ಷೆಯ 11ನೇ ಅಧಿಕರಣವು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಸೊ ವೈದಿಕ ವಿಡಂಬನೆಗೆ ಸಂಬಂಧಪಟ್ಟಂಥದ್ದಾಗ್ತದೆ. ನೆಕ್ಸ್ಟು ಅಲ್ಲಮ ಪ್ರಭುವಿನ ಚರಿತ್ರೆಯನ್ನು ಮೊದಲಿಗೆ ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಹರಿಹರ ಕವಿ. ಸೊ ಹರಿಹರ ಕವಿ ಅಲ್ಲಮನ ಕುರಿತು ಮೊಟ್ಟ ಮೊದಲ ಬಾರಿಗೆ ಆತನ ಚರಿತ್ರೆಯನ್ನು ಬರೀತಾನೆ. ಧರ್ಮಾಮೃತದಲ್ಲಿ ವಾರಸೇನ ಪುಷ್ಪದಾಡರ ಕಥೆ ಇರುವ ಆಶ್ವಾಸ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಸಪ್ತಮಾಶ್ವಾಸದಲ್ಲಿ ವಾರಸೇನ ಮತ್ತು ಪುಷ್ಪದಾಡರನ ಕಥೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಎಲಿಜೆಗೆ ಸಂವಾದಿಯಾಗಿ ಹೀಗೆ ಅನ್ನುತ್ತಾರೆ ಅಂತ ಕೇಳಿದರೆ ಶೋಕಗೀತೆ ಅಂತ ಕೂಡ ಅದನ್ನು ಕರೀತಾರೆ. ಅದೇ ರೀತಿಯಾಗಿ ಅಮ್ಮುಗೆ ರಾಯಮ್ಮಳ ವೃತ್ತಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ನೇಕಾರಿಕೆ ಅಮ್ಮುಗೆ ರಾಯಮ್ಮಳ ವೃತ್ತಿಯಾಗಿರ್ತದೆ. ಸೊ ನೆಕ್ಸ್ಟ್ ಒನ್, ನೇಮಿ ಜನ್ನ ಮರೀರ್ವರೇ ಕರ್ನಾಟಕ ಕೃತಿಗೆ ಸೀಮಾ ಪುರುಷರ್ ಎಂದವರು ಯಾರು? ಸೊ ಮಧುರ ಕವಿ ಈ ಒಂದು ಮಾತನ್ನು ಉಲ್ಲೇಖ ಕೊಡ್ತಾನೆ. ಅಂದರೆ ನೇಮಿ ಜನ್ನ ಮರೀರ್ವರೇ ಕರ್ನಾಟಕ ಕೃತಿಗೆ ಸೀಮಾ ಪುರುಷರ್ ಅಂತೇಳಿ ಹೇಳಿರೋದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಸೊ ಒಟ್ಟಾರೆ 100 ಪ್ರಶ್ನೆಗಳನ್ನು ನಾ ಈ ಸಂಚಿಕೆಯಲ್ಲಿ ಒಂದು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಭಾಸ್ಕರ ಕವಿಯ ಜೇಬಿನವಲ್ಲಿ ಕುಮಾರವ್ಯಾಸನ ನಾಣ್ಯಗಳು ಇವರ ಲೇಖನ ಅಂತ ಕೇಳಿದ್ದಾರೆ. ಸೊ ಭಾಸ್ಕರ ಕವಿಯ ಜೇಬಿನವಲ್ಲಿ ಕುಮಾರವ್ಯಾಸನ ನಾಣ್ಯಗಳು ಇವರ ಲೇಖನ ಅಂತ ಕೇಳಿದ್ದಾರೆ. ಸೊ ಶ್ರೀ ಸುಜನಾ ಅವರ ಲೇಖನ ಇದಾಗ್ತದೆ. ಭಾಸ್ಕರ ಕವಿಯ ಜೇಬಿನವಲ್ಲಿ ಕುಮಾರವ್ಯಾಸನ ನಾಣ್ಯಗಳು ಎಂಬ ಲೇಖನವನ್ನು ಬರೆದವರು ಸುಜನಾ ಅವರು. ನೆಕ್ಸ್ಟು ಇದು ಉದ್ದಂಡ ಷಟ್ಪದಿಯಲ್ಲಿ ರಚಿತವಾದ ಕಾವ್ಯ ಅಂತ ಹೇಳಿದರೆ ಸೊ ವೀರೇಶ್ವರ ಚರಿತ್ರೆ ಅಂತಕ್ಕಂಥದ್ದು ಉದ್ದಂಡ ಷಟ್ಪದಿಯಲ್ಲಿದೆ. ಸೊ ನೆಕ್ಸ್ಟ್ ಒನ್, ಧಾತುಗೆಟ್ಟು ಬೋಳಾದಡೆ ನಿಜವನೇ ಎಲುಬಲ್ಲದೆ ಎಂದವನು ಯಾರು ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸೊ ಸಕಲೇಶ ಮಾದರಸ ಅಂತಕ್ಕಂಥದ್ದು. ಈ ವಚನದ ಸಾಲುಗಳನ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕೇಳುವಂಥ ಸಾಧ್ಯತೆಗಳಿರ್ತದೆ. ಮುತ್ತು ನೀರೊಳ್ ಪುಟ್ಟಿ ಮತ್ತೆ ನೀರಾಗುವುದೇ ಎಂದ ತತ್ವಪದಕಾರ ಯಾರು ಅಂತ ಕೇಳಿದರೆ ಸೊ ಕುಡಲೂರು ಬಸವಲಿಂಗ. ಮುತ್ತು ನೀರೊಳ್ ಪುಟ್ಟಿ ಮತ್ತೆ ನೀರಾಗುವುದೇ ಎಂದಂತಹ ವಚನ ತತ್ವಪದಕಾರ ಬಂದ್ಬಿಟ್ಟು ಕುಡಲೂರು ಬಸವಲಿಂಗ. ರಾಘವಾಂಕನ ಸೋಮನಾಥ ಚರಿತ್ರೆಗೆ ಸ್ಫೂರ್ತಿಯಾದದ್ದು ಅಂತ ಕೇಳಿದರೆ ಸೊ ಇದು ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆದಯ್ಯನ ರಗಳೆ ಅಂತಕ್ಕಂಥದ್ದು. ಅಗ್ಗಳ ಕವಿಯ ಜನ್ಮಸ್ಥಳ ಯಾವುದು ಅಂತ ಕೇಳ್ತಾ ಇದ್ದಾರೆ. ಅಗ್ಗಳ ಕವಿಯ ಜನ್ಮಸ್ಥಳ ಬಂದ್ಬಿಟ್ಟು ಇಂಗಳೇಶ್ವರ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಶ್ರೀಕೃಷ್ಣ ಚರಿತ್ರೆ ಮತ್ತು ಪಾಂಡವರ ಕಥೆಯನ್ನು ಹೇಳುವ ಕಾವ್ಯ ಯಾವುದು ಅಂತ ಕೇಳಿದರೆ ಸೊ ಹರಿವಂಶಾಭ್ಯುದಯ ಅಂತಕ್ಕಂಥದ್ದು. ಸೊ ಶ್ರೀಕೃಷ್ಣ ಚರಿತ್ರೆ ಮತ್ತು ಪಾಂಡವರ ಕಥೆಯನ್ನು ಹೇಳುವಂತಹ ಕಾವ್ಯ ಯಾವುದು ಅಂತ ಕೇಳಿದರೆ ಸೊ ಹರಿವಂಶಾಭ್ಯುದಯ ಅಂತಕ್ಕಂಥದ್ದು. ಅದೇ ರೀತಿ ಬಸವಪ್ಪ ಶಾಸ್ತ್ರಿ ಯಾರ ನೆರವಿನಿಂದ ಒಥೆಲೋ ನಾಟಕವನ್ನು ಕನ್ನಡಿಸಿದರು ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಸಿ ಸುಬ್ಬರಾಯರ ಒಂದು ನೆರವಿನಿಂದ ಒಥೆಲೋ ನಾಟಕವನ್ನು ಕನ್ನಡಿಸ್ತಾರೆ. ಅದೇ ರೀತಿ ರುದ್ರಭಟ್ಟನ ಆಶ್ರಿತ ದೊರೆ ಯಾರು ಅಂತ ಕೇಳಿದರೆ, ಸೊ ವೀರಬಲ್ಲಾಳನ ಆಸ್ಥಾನದಲ್ಲಿ ಇದ್ದಂತಹ ಕವಿ ರುದ್ರಭಟ್ಟನಾಗ್ತಾನೆ. ಇಂದೆನಗಾಯ್ತು ಕುಲದೈವಂ ಕಾಮದೇವ ದೇವನಿಂದ್ರ ಚಂದ್ರಂ ಅಂತಕ್ಕಂತಹ ಮಾತು. ಸೊ ಇಂದೆನಗಾತನೇ ಕುಲದೈವಂ ಕಾಮದೇವ ದೇವ ಇಂದ್ರ ಚಂದ್ರಂ ಈ ಮಾತನ್ನು ಇವಳ ಮೂಲಕ ಹೇಳಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಅಮೃತಮತಿಯ ಮುಖಾಂತರವಾಗಿ ಈ ಮಾತನ್ನು ಹೇಳಿಸ್ತಾರೆ ಸ್ನೇಹಿತರೆ. ಇದು ಪ್ರೌಢದೇವರಾಯನ ಆಶ್ರಯದಲ್ಲಿ ರಚಿತವಾದಂತಹ ಕೃತಿ ಅಂತ ಕೇಳ್ತಾ ಇದ್ದಾರೆ. ಸೊ ದ್ವಾದಶಾನುಪ್ರೇಕ್ಷ ಅಂತೇಳಿ, ದ್ವಾದಶಾನುಪ್ರೇಕ್ಷ ಅಂತಕ್ಕಂಥದ್ದು ಪ್ರೌಢದೇವರಾಯನ ಆಸ್ಥಾನದಲ್ಲಿ ರಚಿತವಾದಂತಹ ಕೃತಿ ಆಗ್ತದೆ. ಗಂಡರೈವರು ಮೂರು ಲೋಕದ ಗಂಡರೊಬ್ಬಳನ್ ನಾಳಲಾರಿರಿ ಅಂತಕ್ಕಂತಹ ಮಾತು ಕುಮಾರವ್ಯಾಸ ಯಾವ ಒಂದು ಪರ್ವದಲ್ಲಿ ಅದನ್ನು ಉಲ್ಲೇಖ ಮಾಡ್ತಾನೆ ಅಂತ ಕೇಳಿದರೆ, ಸೊ ವಿರಾಟ ಪರ್ವದಲ್ಲಿ, ಅಂದರೆ ಗಂಡರೈವರ್ ಮೂರು ಲೋಕದ ಗಂಡರೊಬ್ಬಳನ್ ಆಳಲಾರಿರಿ ಎಂಬ ಮಾತು ಬರ್ತಕ್ಕಂಥದ್ದು. ಸೊ ಕುಮಾರವ್ಯಾಸನ ವಿರಾಟ ಪರ್ವ ಅಂದರೆ ಕುಮಾರವ್ಯಾಸ ಭಾರತದ ವಿರಾಟ ಪರ್ವದಲ್ಲಿ ಇದು ಬರ್ತದೆ. ನೆಕ್ಸ್ಟು ಗೊಗ್ಗವ್ಯಯ ವಚನಗಳ ಅಂಕಿತ ನಾಮ ಯಾವುದು ಅಂತ ಕೇಳ್ತಾ ಇದ್ದಾರೆ. ನಾಸ್ತಿನಾಥ ಅಂತಕ್ಕಂಥದ್ದು ಗೊಗ್ಗವ್ಯಯ ವಚನಗಳ ಅಂಕಿತ. ಕವಿರಾಜ ಮಾರ್ಗದ ಎರಡನೆಯ ಪರಿಚ್ಛೇದವು ಇದನ್ನು ಒಳಗೊಂಡಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಶಬ್ದಾಲಂಕಾರ ವರ್ಣನ ನಿರ್ಣಯಂ, ಶಬ್ದಾಲಂಕಾರ ವರ್ಣನ ನಿರ್ಣಯಂ ಅಂತಕ್ಕಂಥದ್ದು ಸೊ ಕವಿರಾಜ ಮಾರ್ಗದ ಎರಡನೆಯ ಪರಿಚ್ಛೇದವಾಗ್ತದೆ. ನೆಕ್ಸ್ಟ್ ಅದೇ ರೀತಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಇಲ್ಲಿ ಒಟ್ಟಾರೆಯಾಗಿ 100 ಪ್ರಶ್ನೆಗಳು. ಸೊ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡ್ತಾ ಹೋಗಿ. ಸೊ ಹದಿಬದೆಯ ಧರ್ಮದ ಕುರಿತು ಈಕೆಯ ಗ್ರಂಥ ಓದಲು ಸುಲಭವಾಗಿದ್ದರೂ ಮರೆಯಲು ಸುಲಭವಲ್ಲ ಎಂದವರು ಯಾರು? ಹದಿಬದೆಯ ಧರ್ಮದ ಕುರಿತು ಈಕೆಯ ಗ್ರಂಥ ಓದಲು ಸುಲಭವಾಗಿದ್ದರೂ ಮರೆಯಲು ಸುಲಭವಲ್ಲ ಎಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಡಿ ಚಂಪಾಬಾಯಿ ಅಂತಕ್ಕಂಥವ್ರು. ತಿರುಕನೂರ್ವರ ಮುಂದೆ ಯಾರ ಗೀತೆ? ಸೊ ತಿರುಕನೂರ್ವ ಮುಂದೆ ಅಂತಕ್ಕಂತಹ ಒಂದು ಗೀತೆ ಯಾರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಮುಪ್ಪಿನ ಷಡಕ್ಷರಿ ಅವರಿಗೆ. ನೆಕ್ಸ್ಟು ಶೈವ ಶಾಸನಗಳಲ್ಲಿ ಕಾಣಿಸುವ ನಮಸ್ತುಂಗ ಶಿರಸ್ತುಂಬಿ ಚಂದ್ರಚಾಮರ ಚಾರವೇ ಯಾವ ಕವಿಯ ಸಾಲುಗಳು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಬಾಣಭಟ್ಟನ ಸಾಲುಗಳು ಇವಾಗ್ತವೆ. ನಮಸ್ತುಂಗ ಶಿರಚುಂಬಿ ಸೊ ಚಂದ್ರಚಾಮರ ಚಾರವೇ ಎಂಬ ಸಾಲುಗಳು ಸೊ ಬಾಣಭಟ್ಟನಿಗೆ ಸಂಬಂಧಪಡ್ತವೆ. ಕವಿ ಜಿಹ್ವಾಬಂಧನದಲ್ಲಿರುವ ಆಶ್ವಾಸಗಳು ಎಷ್ಟು ಅಂತ ಕೇಳಿದರೆ, ಸೊ 4 ಆಶ್ವಾಸಗಳನ್ನು ಒಳಗೊಂಡಂತಹ ಕೃತಿ ಅದಾಗ್ತದೆ. ಪದ್ಯಂ ಸಮಸ್ತ ಜನತಾ ಹೃದಯಂ ಎಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಪದ್ಯಂ ಸಮಸ್ತ ಜನತಾ ಹೃದಯಂ ಅಂತೇಳಿ ಶ್ರೀ ವಿಜಯ ಹೇಳ್ತಾನೆ. ಬ್ರಹ್ಮಗಣದ ಬೆಲೆ ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ 2. ಸೊ 2 ಬ್ರಹ್ಮಗಣದ ಒಂದು ಬೆಲೆ ಆಗ್ತದೆ. ಪ್ರಾಸಾಕ್ಷರ ವಿಸರ್ಗದಿಂದ ಕೂಡಿದ್ದರೆ ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಅಜಪ್ರಾಸ ಅಂತೇಳಿ. ಸೊ ಪ್ರಾಸಗಳ ಬಗ್ಗೆ ನಾನು ಸಪ್ರೇಟ್ ಆಗಿರುವಂತಹ ವಿಡಿಯೋ ಇದೆ, ಸೊ ಅದನ್ನು ಕೂಡ ತಾವು ನೋಡ್ಬೋದು ಸ್ನೇಹಿತರೆ. ಮೂರನೇ ಚರಣದ ಕೊನೆಯ ಗಣ ರುದ್ರವಾಗಿದ್ದರೆ ಸೊ ಅಥವಾ ರುದ್ರವಾದರೆ ಅದನ್ನು ನಾವು ಸೊ ವಿಚಿತ್ರ ತ್ರಿಪದಿ ಅಂತೇಳಿ ಕರಿತೀವಿ. ಅಂದರೆ ಮೂರನೇ ಚರಣದ ಕೊನೆಯ ಗಣ ರುದ್ರವಾದರೆ ಅದನ್ನು ನಾವು ವಿಚಿತ್ರ ತ್ರಿಪದಿ ಅಂತೇಳಿ. ಸೊ ತ್ರಿಪದಿಯಲ್ಲಿ ಬರುವಂತಹ ವಿಧಗಳು, ಸೊ ವಿಚಿತ್ರ ತ್ರಿಪದಿ ಅಂತ ಕರಿತೀವಿ, ನೆನಪಿರಲಿ. ಸಾಂಗತ್ಯದಲ್ಲಿರುವ ಒಟ್ಟು ಗಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ 14 ಗಣಗಳು. ಸೊ 14 ಗಣಗಳು ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಭಾಮಿನಿ ಷಟ್ಪದಿಯಲ್ಲಿನ ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ 102 ಮಾತ್ರೆಗಳನ್ನು ಒಳಗೊಂಡಂಥದ್ದು ಭಾಮಿನಿ ಷಟ್ಪದಿ. ಮಸಜ ಸತತ ಈ ವೃತ್ತದ ಗಣ ವಿನ್ಯಾಸ ಏನು ಅಂತ ಕೇಳಿದರೆ ಶಾರ್ದೂಲ ವಿಕ್ರೀಡಿತ. ಶಾರ್ದೂಲ ವಿಕ್ರೀಡಿತ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗ್ತದೆ. ನೆಕ್ಸ್ಟ್ ಒನ್, ಜಯಕೀರ್ತಿಯು ಹೇಳದೇ ಇರುವ ದೇಶೀಯ ಮಟ್ಟು ಯಾವುದು ಅಂತ ಕೇಳಿದರೆ ಸೊ ಉತ್ಸಾಹ ಅಂತಕ್ಕಂಥದ್ದು. ಉತ್ಸಾಹ ಅಂತಕ್ಕಂಥದ್ದು ಜಯಕೀರ್ತಿ ಹೇಳದೇ ಇರುವ ದೇಶೀಯ ಮಟ್ಟು ಆಗ್ತದೆ. ನೆಕ್ಸ್ಟು ಸಾನೆಟ್ ಜನಿಸಿದ್ದು ಇಲ್ಲಿ ಅಂತ ಕೇಳಿದರೆ ಸೊ ಇಟಲಿಯಲ್ಲಿ ಈ ಸಾನೆಟ್ನ ಒಂದು ಉದಯ ಆಗ್ತದೆ ಅಂತೇಳಿ ನಾವು ನೋಡ್ಬೋದು. ಶೆಲ್ಲಿಯ ಓಡ್ ಟು ಎ ಸ್ಕೈಲಾರ್ಕ್ನು ಬಾಣಕ್ಕಿಗೆ ಎಂದು ಕನ್ನಡಕ್ಕೆ ತಂದವರು ಯಾರು ಅಂತ ಕೇಳಿದ್ದಾರೆ. ಸೊ ಗೋವಿಂದ ಪೈನವರು ಬಾಣಕ್ಕಿಗೆ ಅಂತೇಳಿ ಕನ್ನಡದಲ್ಲಿ ತೊಗೊಂಬಂದಿದ್ದಾರೆ. ಬಸವರಾಜ ದೇವರ ರಗಳೆಯು ಈ ರಗಳೆಯಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಈ ರಗಳೆಯಲ್ಲಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಲಲಿತ ರಗಳೆಯಲ್ಲಿ ಬಸವರಾಜ ದೇವರ ರಗಳೆಯನ್ನು ರಚಿಸಿದ್ದಾರೆ. ಪ್ರಸ್ತುತ ಮತ್ತು ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಧರ್ಮವಿದೆ ಎಂದು ವರ್ಣಿಸುವುದು ಯಾವುದು ಅಂತಂದರೆ ಸೊ ದೀಪಕ ಅಲಂಕಾರ ಅಂತೇಳಿ. ಸೊ ಪ್ರಸ್ತುತ ಮತ್ತು ಅಪ್ರಸ್ತುತ ವಸ್ತುಗಳಲ್ಲಿ ಒಂದೇ ಧರ್ಮವಿದೆ ಅಂತೇಳಿ ವರ್ಣಿಸುವುದು ಯಾವುದು ಅಂತಂದರೆ ದೀಪಕ ಅಲಂಕಾರ. ಸೊ ಸ್ನೇಹಿತರೆ ನೆನಪಿರಲಿ. ನೆಕ್ಸ್ಟ್ ಒನ್, ಸೊ ಮುಂದುವರೆದಂತೆ ನಾವಿಲ್ಲಿ ಗಮನಿಸ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 60, ಜಯನೃಪ ಕಾವ್ಯದ ಷಟ್ಪದಿ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಜಯನೃಪ ಕಾವ್ಯದ ಷಟ್ಪದಿ ಬಂದ್ಬಿಟ್ಟು ಸ್ನೇಹಿತರೆ ಪರಿವರ್ತಿನಿ ಷಟ್ಪದಿಯಲ್ಲಿ ಅದನ್ನು ರಚನೆ ಮಾಡ್ತಾರೆ. ಕಾವ್ಯಕ್ಕೆ ಅಂಗವಾಗದ ಶಬ್ದವಿಲ್ಲ, ಅರ್ಥವಿಲ್ಲ, ನ್ಯಾಯವಿಲ್ಲ, ಕಲೆಯಿಲ್ಲ, ಅಬ್ಬಾ ಕವಿಯ ಭಾರ ಎಷ್ಟು ದೊಡ್ಡದು ಎಂದು ಉದ್ಗರಿಸಿದವನು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಭಾಮಹ ಈ ಒಂದು ಮಾತು ಹೇಳ್ತಾನೆ. ಕಾವ್ಯಕ್ಕೆ ಅಂಗವಾಗದ ಶಬ್ದವಿಲ್ಲ, ಅರ್ಥವಿಲ್ಲ, ನ್ಯಾಯವಿಲ್ಲ, ಕಲೆ ಇಲ್ಲ, ಅದೇ ರೀತಿ ಅಬ್ಬಾ ಕವಿಯ ಭಾರ ಎಷ್ಟು ದೊಡ್ಡದು ಎಂದು ಉದ್ಗರಿಸಿದವನು ಭಾಮಹ. ನೆಕ್ಸ್ಟು ಗುಣವದಲಂಕೃತಂ ವಾಕ್ಯಮೇವ ಕಾವ್ಯಂ ಎಂದಿರುವ ಕೃತಿ ಯಾವುದು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಕಾವ್ಯ ಮೀಮಾಂಸೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೇಕು ಸ್ನೇಹಿತರೆ. ನೆಕ್ಸ್ಟು ರಸಾವೇಶ ವೈದಶ್ಯ ಸೌಂದರ್ಯ ಕಾವ್ಯ ನಿರ್ಮಾಣ ಕ್ಷಮತ್ವ ಇದು ಯಾವುದಕ್ಕೆ ಸಂಬಂಧಿಸಿದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಪ್ರತಿಭೆಗೆ ಸಂಬಂಧಪಟ್ಟಂತಹ ಒಂದು ಮಾತು ಇದಾಗ್ತದೆ.
ಸೊ ನೋಡ್ತಾ ಹೋಗಿ, ಸರಸ್ವತ್ಯ ಸತ್ವಂ ಕವಿ ಹೃದಯಾಖ್ಯಾಂ ವಿಜಯತೆ ಎನ್ನುವುದು ಏನನ್ನು ಸೂಚಿಸುತ್ತದೆ ಅಂತ ಕೇಳಿದರೆ, ಸೊ ಕವಿ ಓದುಗ ಒಂದೇ ಸಾರಸತ್ವದ ಅಂಗಗಳು ಅಂತಕ್ಕಂಥದ್ದು. ವಾಮನನು ಹೇಳಿದ ಗುಣಗಳ ಸಂಖ್ಯೆ ಎಷ್ಟು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ವಾಮನ ಹೇಳಿರ್ತಕ್ಕಂಥ ಗುಣಗಳ ಸಂಖ್ಯೆ ಬಂದ್ಬಿಟ್ಟು 20 ಗುಣಗಳ ಬಗ್ಗೆ ಆತ ಪ್ರಸ್ತಾಪ ಮಾಡ್ತಾನೆ. ಲಾಟಿಯ ಎನ್ನುವ ರೀತಿಯನ್ನು ಹೇಳಿದಂತಹ ವ್ಯಕ್ತಿ ಯಾರು ಅಂತಂದರೆ ಸೊ ರುದ್ರಟ. ರುದ್ರಟ ಲಾಟಿಯ ಎನ್ನುವ ಒಂದು ರೀತಿಯ ಪ್ರಕಾರವನ್ನು ಪರಿಚಯಿಸ್ತಾನೆ. ಧನಂಜಯನ ದಶರೂಪಕಕ್ಕೆ ಬರೆದ ವ್ಯಾಖ್ಯಾನ ಇದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ದಶರೂಪಕಕ್ಕೆ ಆತ ಬರೆದಂತಹ ಒಂದು ವ್ಯಾಖ್ಯಾನ ಅಂತಂದರೆ ಅವಲೋಕನ ಅಂತಕ್ಕಂಥದ್ದು. ನೆಕ್ಸ್ಟು ರಸಸೂತ್ರವನ್ನು ಸಾಂಖ್ಯತತ್ವದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿದವರು ಯಾರು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಭಟ್ಟ ನಾಯಕ ಸರಿಯಾದಂತಹ ಉತ್ತರವಾಗ್ತದೆ. ವಸ್ತುವಿನ ಪರಿಮಿತಿಯನ್ನು ಕಳೆದು ಸಾಧಾರಣ ತತ್ವಕ್ಕೇರಿಸುವುದು ಅಂತಂದರೆ ಸೊ ಅದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಭಾವಕತ್ವ ಅಂತಕ್ಕಂಥದ್ದು. ವಸ್ತುವಿನ ಪರಿಮಿತಿಯನ್ನು ಕಳೆದು ಸಾಧಾರಣ ತತ್ವಕ್ಕೇರಿಸುವುದನ್ನು ನಾವು ಭಾವಕತ್ವ ಅಂತೇಳಿ ಕರಿತೀವಿ. ಕಾವ್ಯವನ್ನು ಚಿತ್ರಕಲೆಯೊಂದಿಗೆ ಹೋಲಿಸುವುದನ್ನು, ಸೊ ಕಾವ್ಯವನ್ನು ಚಿತ್ರಕಲೆಯೊಂದಿಗೆ ಹೋಲಿಸುವುದನ್ನು ಸೊ ಹೋರೆಸ್ ಹೇಳ್ಕೊಡ್ತಾನೆ ಆರ್ಟ್ ಪೊಯೆಟಿಕಾ ಅಂತಕ್ಕಂಥ ಆತನ ಕೃತಿ ಕೂಡ. ಅಂತರ್ದೃಷ್ಟಿ ಮತ್ತು ಅಭಿವ್ಯಕ್ತಿ ಎನ್ನುವ ಕಾವ್ಯ ತತ್ವಗಳನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಕ್ರೋಚೆ ಇದನ್ನು ಏನು ಮಾಡ್ತಾನೆ, ಪ್ರತಿಪಾದನೆ ಮಾಡ್ತಾರೆ ಅಂತರ್ದೃಷ್ಟಿ ಮತ್ತು ಅಭಿವ್ಯಕ್ತಿಯನ್ನು. ನೆಕ್ಸ್ಟ್ ಒನ್, ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸುವ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತೇಳಿ ಹೇಳಿದಂತಹ ವ್ಯಕ್ತಿ ಬಂದ್ಬಿಟ್ಟು ಫರ್ಡಿನಾಂಡ್ ಡಿ ಸಸೂರ್ ಅಂತಕ್ಕಂಥವ್ರನ್ನ ನಾವಿಲ್ಲಿ ಗಮನಿಸ್ಬೋದು. ಅಭಿಪ್ರಾಯಗಳನ್ನ ವ್ಯಕ್ತಗೊಳಿಸುವ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತೇಳಿ ಈತ ಹೇಳ್ತಾನೆ. ಲಿಬ್ನಿಜ್ ಪ್ರತಿಪಾದಿಸಿದ ಭಾಷಾ ಉಗಮದ ಸಿದ್ಧಾಂತ ಯಾವುದು ಅಂತ ಇಲ್ಲಿ ಕೇಳ್ತಾ ಇದ್ದಾನೆ. ಸೊ ಅನುಕರಣವಾದ ಅಂತಕ್ಕಂಥದ್ದು, ಅನುಕರಣವಾದ ಅಂತಕ್ಕಂಥದ್ದು ಲಿಬ್ನಿಜನಿಗೆ ಸಂಬಂಧಪಟ್ಟಂಥದ್ದಾಗ್ತದೆ. ನೆಕ್ಸ್ಟು ಫ ಇದು ಯಾವುದು ಅಂತ ಕೇಳಿದರೆ ಸೊ ದಂತೋಷ್ಟ್ಯ ಅಕ್ಷರವಾಗ್ತದೆ. ಫ ಅಂತಕ್ಕಂಥದ್ದು ದಂತೋಷ್ಟ್ಯ ಅಕ್ಷರವಾಗಿದೆ. ಇದನ್ನು ಕೂಡ ತಾವು ಗಮನಿಸಿ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಇದು ಸ್ವತಂತ್ರ ದ್ರಾವಿಡ ಭಾಷೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸ್ವತಂತ್ರ ದ್ರಾವಿಡ ಭಾಷೆ ಕುರುಕ್ ಅಂತಕ್ಕಂಥದ್ದು ಸ್ವತಂತ್ರ ದ್ರಾವಿಡ ಭಾಷೆ ಆಗ್ತದೆ. ಆಖ್ಯಾತ ರೂಪಗಳಲ್ಲಿ ಸ್ವರ ಬದಲಾವಣೆಗಳಾಗಿರುವುದು ಅಂತೇಳಿ. ಸೊ ಆಖ್ಯಾತ ರೂಪಗಳಲ್ಲಿ ಸ್ವರ ಬದಲಾವಣೆಗಳು ಆಗಿರುವುದು ಹಳೆಗನ್ನಡದಲ್ಲಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಿರಬೇಕು. ಸೊ ಆಲೋಫೋನ್ ಎಂದರೆ ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಉಪಧ್ವನಿ ಅಂತೇಳಿ, ಆಲೋಫೋನ್ ಅಂತಂದರೆ ಉಪಧ್ವನಿ. ಪದಗಳ ರಚನೆಯ ಅಧ್ಯಯನ ಮಾಡುವ ಶಾಖೆಯೇ ಸೊ ಕೃತಿ ವಿಜ್ಞಾನ ಅಂತೇಳಿ. ಸೊ ಆ ಕೃತಿ ವಿಜ್ಞಾನ ಅಂತಕ್ಕಂಥದ್ದು ಪದಗಳ ರಚನೆಯ ಅಧ್ಯಯನವನ್ನು ಮಾಡ್ತದೆ.
ಅದೇ ರೀತಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಆಫ್ ಗ್ರಾಮೆಟಾಲಜಿ ಅಂತಕ್ಕಂಥದ್ದನ್ನು ಯಾರು ರಚನೆ ಮಾಡ್ತಾರೆ ಅಂತೇಳಿ ಕೇಳಿದರೆ ಜಾಕ್ ಡೆರಿಡಾ ಅಂತಕ್ಕಂಥವ್ರು. ವರಸೆಗಳು ಕೃತಿಯ ಕರ್ತೃ ಯಾರು ಅಂತ ಕೇಳ್ತಿದ್ದಾರೆ. ಸೊ ವರಸೆಗಳು ಕೃತಿಯನ್ನು ಬರೆದಂಥವ್ರು ಎಚ್ ಎಸ್ ಬಿಳಿಗಿರಿಯವರು. ಎಚ್ ಎಸ್ ಬಿಳಿಗಿರಿಯವರು ವರಸೆಗಳು ಎಂಬ ಕೃತಿಯನ್ನು ಬರೆದಿದ್ದಾರೆ. ವೇದಗಳ ಕಾಲದಲ್ಲಿ ಪ್ರಹೇಲಿಕಾ ಎಂಬ ಹೆಸರಿನಲ್ಲಿ ಬಳಕೆಯಲ್ಲಿದ್ದವು ಅಂತೇಳಿ ಬರ್ತಕ್ಕಂಥದ್ದು ಒಗಟು. ಸೊ ವೇದಗಳ ಕಾಲದಲ್ಲಿ ಒಗಟುಗಳನ್ನು ಪ್ರಹೇಲಿಕಾ ಅಂತೇಳಿ ಕರೀತಾ ಇದ್ರು, ನೆನಪಿರಲಿ. ಫಿನ್ನಿಶ್ ಮೆಥಡ್ ಎಂದು ಕರೆಯಲ್ಪಡುವ ಜಾನಪದದ ಸಿದ್ಧಾಂತ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಚಾರಿತ್ರಿಕ ಭೌಗೋಳಿಕ ವಿಧಾನವನ್ನು ಫಿನ್ನಿಶ್ ಮೆಥಡ್ ಅಂತೇಳಿ ಕರೀತಾ ಇದ್ರು. ಕಿಳ್ಳಿಕ್ಯಾತರ್ ಈ ಕಲೆಯು ವೃತ್ತಿ ನಿರತರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ತೊಗಲು ಗೊಂಬೆಯಾಟ ಅಂತೇಳಿ ಕಿಳ್ಳಿಕ್ಯಾತರ ಒಂದು ವೃತ್ತಿ ನಿರತರು, ಯಾವ ಒಂದು ವೃತ್ತಿಯಲ್ಲಿ ನಿರತರಾಗಿದ್ರು ಅಂತಂದರೆ ತೊಗಲು ಗೊಂಬೆಯಾಟದಲ್ಲಿ. ಇವರನ್ನು ದೇವರ ಗುಡ್ಡರೆಂದು ಕೂಡ ಕರೆಯಲಾಗುತ್ತದೆ ಅಂತ ಕೇಳಿದರೆ ಸೊ ಕಂಸಾಳೆಯವರನ್ನು ದೇವರ ಗುಡ್ಡರು ಅಂತೇಳಿ ಕೂಡ ಕರೀತಾರೆ. ಇದು ದೈವಿ ಆರಾಧನೆಯ ಸಂದರ್ಭದಲ್ಲಿ ಮಹಿಳೆಯರು ಮಾಡುವ ನೃತ್ಯ ಅಂತ ಕೇಳಿದರೆ ಸೊ ನಾವಿಲ್ಲಿ ನೋಡ್ಬೋದು ಉಮ್ಮತಾಟ ಅಂತಕ್ಕಂಥದ್ದು ಮಹಿಳೆಯರು ಮಾಡುವಂತಹ ನೃತ್ಯ ಪ್ರಕಾರವಾಗ್ತದೆ. ಇಂಗ್ಲೆಂಡಿನಲ್ಲಿ ಫೋಕ್ಲೋರ್ ಸೊಸೈಟಿಯನ್ನು ಸ್ಥಾಪನೆ ಆದದ್ದು ಯಾವಾಗ ಅಂತ ಕೇಳಿದರೆ 1878ರಲ್ಲಿ ಫೋಕ್ಲೋರ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಮುಂದಿನ ಪ್ರಶ್ನೆ, the folk songs of southern India ಕೃತಿಯನ್ನು ಬರೆದಂಥವ್ರು ಯಾರು ಅಂತ ಕೇಳಿದರೆ ಚಾರ್ಲ್ಸ್ ಇ ಗ್ರೋವರ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಕೃತಿಯನ್ನು ಬರೀತಾನೆ. ಓಲ್ಡ್ ಡೆಕ್ಕನ್ ಡೇಸ್ ಅಂತಕ್ಕಂಥದ್ದನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಅಂದರೆ ಓಲ್ಡ್ ಡೆಕ್ಕನ್ ಡೇಸ್ ಇದೊಂದು ಜನಪದ ಕತೆಗಳ ಸಂಗ್ರಹವಾಗ್ತದೆ. ಜನಪದ ಕತೆಗಳ ಸಂಗ್ರಹ, ಸಾರಿ, ಜನಪದ ಕತೆಗಳ ಸಂಗ್ರಹವಾಗ್ತದೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸೊ ಪ್ರಶ್ನೆ ಸಂಖ್ಯೆ 89, ಶ್ರೀಕೃಷ್ಣ ಪಾರಿಜಾತ ಒಂದು ಅಧ್ಯಯನ, ಇದರ ಸಂಶೋಧಕರು ಯಾರಂತ ಕೇಳಿದರೆ ಸೊ ಶ್ರೀರಾಮ್ ಇಟ್ಟಣ್ಣನವರಂತಕ್ಕಂಥದ್ದು, ಇದು ಗೊತ್ತಿರಲಿ. ಇದು ಎಲ್ ಆರ್ ಹೆಗಡೆಯವರ ಕೃತಿ ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಹಾಡುಂಟೆ ನನ್ನ ಮಡಿಲಲ್ಲಿ ಅಂತಕ್ಕಂಥದ್ದು ಎಲ್ ಆರ್ ಹೆಗಡೆಯವರ ಕೃತಿ ಆಗ್ತದೆ. ಸೊ ಮುಂದಿನ ಪ್ರಶ್ನೆ, ಶರದದ ಗೆಲುವಿನ ಹಗಲೊಳಗಿದ್ದಿತು ನಾಕದ ನಲಿವಿನ ಸಂದೇಶ ಯಾರ ಕವಿತೆಯ ಸಾಲು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಪುತಿನವರ ಒಂದು ಸಾಲಾಗ್ತದೆ. ಶರದದ ಗೆಲುವಿನ ಹಗಲೊಳಗಿದ್ದಿತು ನಾಕದ ನಲಿವಿನ ಸಂದೇಶ ಅಂತಕ್ಕಂಥದ್ದು ಪುತಿನ ಅವ್ರಿಗೆ ಸಂಬಂಧಪಡ್ತದೆ. ಸೊ ಮುಂದಿನ ಒಂದು ಪ್ರಶ್ನೆ, ಗೋಲ್ಡ್ ಸ್ಮಿತ್ನ ಸಿ ಸ್ಟೂಪ್ಸ್ ಟು ಕ್ವಾಂಕೆರ್ ನಾಟಕವನ್ನು ನಿರ್ಮಲೆ ಎಂದು ರೂಪಾಂತರಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ನಾವಿಲ್ಲಿ ಗಮನಿಸ್ಬೋದು. ಸೊ ಶ್ರೀರಾಮ್ ಅಂತಕ್ಕಂಥವ್ರು ನಿರ್ಮಲೆ ಅಂತೇಳಿ ರೂಪಾಂತರಿಸ್ತಾರೆ. ಏಕಲವ್ಯನನ್ನು ಆಧರಿಸಿ ರಚಿತವಾದ ಕನ್ನಡದಲ್ಲಿ ರಚಿತವಾದಂತಹ ನಾಟಕ, ಮೊದಲ ನಾಟಕ ಯಾವುದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಹೆಬ್ಬೆರಳು ಅಂತಕ್ಕಂಥದ್ದು ಸೊ ಕನ್ನಡದಲ್ಲಿ ರಚನೆಯಾದಂತಹ ಮೊದಲ ನಾಟಕವಾಗ್ತದೆ. ಬೋಳುವಾರು ಮಹಮ್ಮದ್ ಕುಯ್ಯಾರವರ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಗಮನಿಸ್ಬೋದು ಸ್ವತಂತ್ರದ ಓಟ ಅಂತಕ್ಕಂಥದ್ದು.
ನೆಕ್ಸ್ಟು, ಭೂತಾರಾಧನೆ ಜಾನಪದೀಯ ಅಧ್ಯಯನ ಇವರ ಸಂಶೋಧನಾ ಕೃತಿ ಅಂತ ಕೇಳಿದರೆ ಸೊ ಕೆ ಚಿನ್ನಪ್ಪ ಗೌಡರ ಭೂತಾರಾಧನೆ ಜಾನಪದೀಯ ಅಧ್ಯಯನ ಎಂಬ ಕೃತಿಯನ್ನು ಬರೀತಾರೆ. ಕನ್ನಡ ಕಾವ್ಯಗಳಲ್ಲಿ ಐತಿಹಾಸಿಕ ವಿಚಾರಗಳು ಯಾರ ಒಂದು ಕೃತಿ ಆಗ್ತದೆ ಅಂತಂದರೆ ರಾಮೇಗೌಡರ ಒಂದು ಕೃತಿ ಆಗ್ತದೆ. ಕನ್ನಡ ಕಾವ್ಯಗಳಲ್ಲಿ ಐತಿಹಾಸಿಕ ವಿಚಾರಗಳು ಎಂಬುದು ರಾಮೇಗೌಡರಿಗೆ ಸಂಬಂಧಪಟ್ಟಂತಹ ಕೃತಿ. Jainism in South India and some Jains epigraphies ಈ ಕೃತಿಯನ್ನು ಬರೆದಂಥವ್ರು ಯಾರು ಅಂತ ಕೇಳಿದರೆ ಸೊ ಅದು BP Desai ಅಂತಕ್ಕಂಥವ್ರು. Jainism in South India and some Jain epigraphs ಅಂತಕ್ಕಂಥದ್ದನ್ನು ಬರೆದವರು ಈ BP Desai ಅಂತೇಳಿ. ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಕೃತಿಯಲ್ಲಿ ಸಂಪಾದಕರ ವ್ಯಾಸಂಗ ವ್ಯಾಪ್ತಿ ಮತ್ತು ಸಂಪಾದನೆಯ ಮಹತ್ವವನ್ನು ವಿವರಿಸಿದ್ದು ಅಂಥೇಳಿ ಕೇಳ್ತಾ ಇದ್ದಾರೆ. ಸೊ ಅದು ಶೇಷಕಾಂಡದಲ್ಲಿ ಅಂತಕ್ಕಂಥದ್ದು ಗೊತ್ತಿರಲಿ ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಕಾತ್ಯಾಯನ ಧರ್ಮಶಾಸ್ತ್ರದಲ್ಲಿ ಕರಡು ಪ್ರತಿಗೆ ಹೀಗೆನ್ನಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಪಾಂಡುಲಿಪಿ ಅಂತೇಳಿ ಕರೀತಾರೆ. ಕಾತ್ಯಾಯನ ಧರ್ಮಶಾಸ್ತ್ರದಲ್ಲಿ ಕರಡು ಪ್ರತಿಗೆ ಸೊ ಪಾಂಡುಲಿಪಿ ಅಂತೇಳಿ ಕರೆಯೋದನ್ನು ನಾವು ನೋಡ್ಬೋದು. ಕಿಟೆಲ್ 14 ಹಸ್ತಪ್ರತಿಗಳ ಆರಾಧದಿಂದ ಸಂಪಾದಿಸಿದ ಕೃತಿ ಯಾವುದು ಅಂತ ಕೇಳಿದರೆ ಸೊ ಛಂದೋಂಬುದಿ ಅಂತಕ್ಕಂಥದ್ದು. ಸೊ ಸ್ನೇಹಿತರೆ, ಇದು 100 ಪ್ರಶ್ನೆಗಳು. ಸೊ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ PhD ಪ್ರಶ್ನೆ ಪತ್ರಿಕೆ ಇದಾಗ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ತರಗತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಕ್ಕಂತಹ Telegram Channel ಗೂ ಕೂಡ ಜಾಯ್ನ್ ಆಗಿ ನಿಮ್ಗೆ ಬೇಕಾದಂತಹ ಮಾಹಿತಿ ಕೂಡ ಅಲ್ಲಿ ದೊರೀತಾ ಹೋಗ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.